ಶ್ರೀ ಗುರಾಯ ರಾಘವೇಂದ್ರಾಯ ಪೂಜಾ ಸತ್ರಮನಮಾಯ ಶ್ರೀ ಜಲಕಂದ್ರೆ ಲಂಕರಿ ಗೌರಿ ಓಂ ಶಂಕರಿ ನಿಗಮತಿ ಗೌಚಕರಿ ಹೋಂಕರಿ ಗೌಣಪಟಾಕ್ಷಕರಿ ಮುಕ್ಷದರೆ ಗಜಾನಂ ಭೂತ ಗಣಾದಿ ಸೇವತಂ. ಯೂಟ್ಯೂಬ್ ವೀಕ್ಷಕರಿಗೆ ವೃಶ್ಚಿಕ ರಾಶಿಯ ಬಗ್ಗೆ ನಾವು ಈ ದಿನ ವಿಶೇಷವಾಗಿ ತಿಳಿಸ್ತಾ ಇರ್ತೀವಿ. ವಿಶೇಷ ಅಂದ್ರೆ ವೃಶ್ಚಿಕ ಅನ್ನೋದು ಚೋಳು, ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಷಯಗಳು. ಮತ್ತು ವೃಶ್ಚಿಕ ಲಗ್ನ, ವೃಶ್ಚಿಕ ಲಗ್ನದಲ್ಲಿ ವೃಶ್ಚಿಕದಲ್ಲಿ ನಮ್ಮಲ್ಲಿ ಯಾವ ಥರ ಪವರ್ ಇದೆ, ಯಾವ ಥರ ರಾಶಿ ನಮಗೆ ಅಧಿಪತಿ ಇದ್ದಾನೆ, ಯಾವ ಥರ ನಮಗೆ ಒಂದು ಒಳ್ಳೆಯ ಯೋಗ ಇದೆ ಅನ್ನಂಥ ಒಂದು ಪ್ರಸಂಗ ಬರುತ್ತೆ. ವೃಶ್ಚಿಕದಲ್ಲಿ ಅಧಿಪತಿ ಒಂದರ ಮಂಗಳ ಅಂತ ಹೇಳ್ತೀವಿ ನಾವು. ಮಂಗಳ ಅಂದರೆ ಶವ. ಈ ಮಂಗಳ ಗ್ರಹಗತಿಗಳು ಇರುವುದರಿಂದ ಜೀವನದಲ್ಲಿ ಏನಾದರೂ ಒಂದು ಕೆಲಸ ಕಾರ್ಯಗಳು ಮಾಡಬೇಕಂದ್ರೆ ಕೈ ಹಿಡಿಯಲ್ಲಪ್ಪ, ಒಂದಕ್ಕೊಂದು ಒಂದಕ್ಕೊಂದು ಅಡೆತಡೆಗಳು ಗುರುಗಳೇ, ಮನಸ್ಸಿಗೆ ಒಂಥರ ಸಮಾಧಾನ ಇರೋದಿಲ್ಲ ಅಂತ ಹೇಳ್ತಾರೆ. ಇದು ಪಂಚಮಿ ಗ್ರಹ ಅಂತ ಹೇಳ್ತೀವಿ ನಾವು. ಪಂಚಮಿ ಅಂದರೆ ಏಳನೇ ಸ್ಥಾನದಲ್ಲಿ ಗ್ರಹ ರಾಹು, ಶನಿ, ಕುಜ. ಕುಜಗೆ ಮತ್ತು ಗುರುಗೆ ಮತ್ತು ಕಾಮ್ಯುನಿಕೇಷನ್ ಇರ್ತದೆ. ಶನಿಗೆ ಮತ್ತು <clears throat> ಶುಕ್ರಕ್ಕೆ ಸ್ವಲ್ಪ ಅಡೆತಡೆಗಳು ಇರ್ತದೆ. ಮತ್ತು ಶನಿಗೆ ಮತ್ತು ಕೇತುಗೆ ಸ್ವಲ್ಪ ಏರುಪೇರು ಗ್ರಹಗತಿಗಳು ಇರ್ತದೆ. ಅದರಿಂದ ನಾವು ಏನು ಮಾಡಬೇಕು, ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ನಾವು ಯಾವ ಥರ ಕೈ ಹಾಕಬೇಕು, ಕೆಲಸ ಯಾವ ಥರ ನಮಗೆ ಅನುಕೂಲ ಆಗಬೇಕು, ಯಾವ ಥರದಲ್ಲಿ ನಮಗೆ ತುಂಬ ಅನುಕೂಲ ಆಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ಅದು ಫಸ್ಟು ನಾವು ತಿಳ್ಕೊಬೇಕು ಶಾಸ್ತ್ರ ಪ್ರಕಾರದಲ್ಲಿ. ಇವತ್ತು ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ಇವರಿಗೆ ಮನೆ, ಆಸ್ತಿ, ಹಣ, ಐಶ್ವರ್ಯ ಎಲ್ಲ ಇದ್ರೂ ಕೆಲಸಗಳು ಆಗಿರೋದಿಲ್ಲ ಅವರಿಗೆ. ಇವತ್ತು ನೋಡಿ, ಹಣ ಇದ್ದನ್ನು ಸುಮ್ಮನೆ ಕುಳಿತುಕೊಳ್ಳೋಕ್ಕಾಗೋದಿಲ್ಲ. ಏನೋ ನಮಗೆ ನೋಡಿ ಶುಕ್ರ ಚೆನ್ನಾಗಿರ್ಬೇಕು ಗುರುಗಳೇ ಜಾತಕದಲ್ಲಿ, ಗುರು ಚೆನ್ನಾಗಿರ್ಬೇಕು ಗುರುಗಳೇ ಜಾತಕದಲ್ಲಿ, ಜಾತಕದಲ್ಲಿ ಶನಿ ಚೆನ್ನಾಗಿರ್ಬೇಕು ಗುರುಗಳೇ ಜಾತಕದಲ್ಲಿ, ಜಾತಕದಲ್ಲಿ ಫಲಿತಾಂಶದಲ್ಲಿ ನಮ್ಗೆ ಒಳ್ಳೇದಾಗಬೇಕು ಗುರುಗಳೇ ಅನ್ನಂಥ ಪ್ರಸಂಗ ಪ್ರತಿಯೊಬ್ಬರಿಗೆ ಕಾಡ್ತಾ ಇರ್ತದೆ. ಇವಾಗ ಬುಧು ಚೆನ್ನಾಗಿದ್ದಾನೆ, ಬುದ್ಧಿವಂತ ಕೆಲಸ ಮಾಡ್ತಾನೆ. ಮಂಗಳ ಅಗ್ನಿ ಜ್ವಾಲಿ, ಬೆಂಕಿ ರೂಪದಲ್ಲಿ ಕೆಲಸ ಮಾಡ್ತಾನೆ ಅವನು. ಮತ್ತು ಚಂದ್ರ ನೀರಿನ ರೂಪದಲ್ಲಿ ಕೆಲಸ ಮಾಡ್ತಾನೆ, ಚಂದ್ರ ತಾಳ್ಮೆ. ರವಿ ಅಧಿಕಾರ ರೂಪದಲ್ಲಿ ಕೆಲಸ ಮಾಡ್ತಾನೆ. ರವಿ ಅಂದ್ರೆ ಗೌರ್ಮೆಂಟ್ ಜಾಬು, ಗೌರ್ಮೆಂಟ್ ಉದ್ಯೋಗ ಮತ್ತು ಸೈನ್ಸು, ಒಳ್ಳೆ ಒಳ್ಳೆ ಒಂದು ಜಾತಕದಲ್ಲಿರ್ತಕ್ಕಂಥ ಈ ಗ್ರಹಗತಿಗಳಂತ ಇರ್ತಾವೆ ನೋಡಿ, ಒಂದು ಏರುಪೇರು ಅಂತ ಇರ್ತದೆ. ಗ್ರಹಗತಿಗಳಲ್ಲಿ ಒಂದು ಥರ ಇರಲ್ಲ, ನೀಚ ಸ್ಥಾನ ಉಚ್ಚ ಸ್ಥಾನ ಅಂತ ಇರುತ್ತೆ. ನೀಚ ಸ್ಥಾನದಲ್ಲಿ ಕೆಲಸ ಆಗೋದಿಲ್ಲ, ಉಚ್ಚ ಸ್ಥಾನದಲ್ಲಿ ಒಳ್ಳೆ ಹೈಫೈ ಲೈಫ್ ಇರುತ್ತೆ. ಹೈಫೈ ಲೈಫ್ ಇರುವರಿಂದ ಅವನು ಏನು ಮಾಡಿದ್ರೆ ಕೈಗೂಡ್ತಾನೆ, ಇವತ್ತು ನಾಳೆ ಇವತ್ತು ನಾಳೆ ಓಡ್ತಾನೆ ಇರುತ್ತೆ ಟೈಮಿಂಗ್ ಅಂತ ಸ್ವಲ್ಪ ಜನಗಳು ಕುಗ್ಗುತ್ತಾ ಇರ್ತಾರೆ, ಆಲೋಚನೆ ಮಾಡ್ತಾ ಇರ್ತಾರೆ, ವೇದನೆ ಮಾಡ್ತಾ ಇರ್ತಾರೆ. ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ಅಯ್ಯೋ ಬಿಡು ಏನಾಗುತ್ತೆ ನೋಡೋಣ, ಪ್ರಯತ್ನ ಮಾಡೋಣ ಅಂತ ಒಬ್ಬರು ಪ್ರಯತ್ನದಲ್ಲಿ ಮಾಡ್ತಾರೆ. ಅಯ್ಯೋ ನಂದು ರಾಶಿ ಸರಿ ಇಲ್ಲ ಅಂತ ಸುಮ್ಮನೆ ಮನೇಲಿ ಕುಂದಿರ್ತಾರೆ, ಮಲ್ಕೊಂತಾರೆ, ಟೈಮ್ ಪಾಸ್ ಮಾಡ್ತಾರೆ. ಈ ಥರ ಮಾಡೋಕ್ಕೆ ಯಾವತ್ತಿಗೆ ಹೋಗಬೇಡಿ ವೃಶ್ಚಿಕ ರಾಶಿಯವರು.
ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ನಿಮಗೆ ಇರತಕ್ಕಂಥ ಮತ್ತು ಭೂಮಿಗ್ರಹ ಜಾಸ್ತಿ ಇದೆ. ಭೂಮಿಗ್ರಹ ಅಂದರೆ ಯಾವುದು? ಪದೇ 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 ಮಲ್ಕೊಂತ ಅದನ್ನು 11 ಗಂಟೆ ನಿದ್ದೆ ಮಾಡ್ತಾನೆ, 12 ಗಂಟೆ ನಿದ್ದೆ ಮಾಡ್ತಾನೆ, 12 ಗಂಟೆಗೆ ಹೇಳ್ತಾನೆ, ಇವತ್ತು 1 ಗಂಟೆಗೆ ಹೇಳ್ತಾನೆ ಅಂಥವರಿಗೆ ಭೂಮಿಗ್ರಹ ಅಂತ ಹೇಳ್ತೇವೆ ನಾವು ವೃಶ್ಚಿಕ ರಾಶಿ ಪ್ರಕಾರದಲ್ಲಿ. ಭೂಮಿ ಕೆಲಸ ಅಂತ ಹೇಳಬೇಕಂದ್ರೆ ಅವನಿಗೆ ಯಾವುದೂ ಜೀವನದಲ್ಲಿ ಬೆಳಗ್ಗೆ ಯಾರು 5ರಿಂದ 6 ಗಂಟೆ ಒಳಗೆ ಸೂರ್ಯನಾರಾಯಣಗೆ ಎದ್ದು ನಮಸ್ಕಾರ ಮಾಡ್ತಾನೆ, ಅವ್ರ ಕೆಲಸ, ಅವ್ರ ಕಾರ್ಯ, ಅವ್ರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತಂತ ಹೇಳ್ಬೋದು ವೃಶ್ಚಿಕ ರಾಶಿ ಪ್ರಕಾರದಲ್ಲಿ. ಯಾಕಂದರೆ ಭೂಮಿಗ್ರಹ ಅನ್ನೋದು ಭಾರಿ ಕೆಟ್ಟ ಗ್ರಹ. ಅದು ಯಾವುದು ಪ್ರಕಾರದಲ್ಲಿ ಮನಗಿಸ್ತಾ ಇರ್ತದೆ, ಊಟ ಮಾಡಿಸ್ತಾ ಇರ್ತದೆ, ಓಡಾಡಿಸೋದಿಲ್ಲ. ಈ ಥರದಲ್ಲಿ ಗ್ರಹಗತಿಗಳು ಅಂತ ಹೇಳ್ಬೋದು. ಭೂಮಿಗ್ರಹ, ಭೂಮಿ ಅಂದರೆ ಭೂಮಿಗೆ ಸಂಬಂಧಪಟ್ಟದಂಥ ಒಂದು ಗ್ರಹ ಅಂತ ಹೇಳ್ಬೋದು. ಇದಕ್ಕೆ ಇವತ್ತು ಈ ರಾಶಿ ಪ್ರಕಾರದಲ್ಲಿ ಜೀವನದಲ್ಲಿ ಶುಭ ಕಾರ್ಯಯೋಗ ಚೆನ್ನಾಗಿದೆ. ವೃಶ್ಚಿಕ ರಾಶಿಯಲ್ಲಿ ಶುಭ ಕಾರ್ಯ ಭಾಳ ವರ್ಷ ಆಯ್ತು ಕಣೋ, ಮಗನಿಗೆ ಮದುವೆ ಆಗಿಲ್ಲ, ಎಷ್ಟೋ ಹೆಣ್ಣು ಹುಡುಕ್ತಾ ಇದ್ದೀವಿ, ಸಾಲ ಒಳಿ ಕೂಡಿ ಬರ್ತಾ ಇಲ್ಲ, ಗಣಕೂಟ ಕೂಡಿ ಬರ್ತಾ ಇಲ್ಲ, ಜಾತಕ ಕೂಡಿ ಬರ್ತಾ ಇಲ್ಲ ಅಂದವರಿಗೆ ವೃಶ್ಚಿಕ ರಾಶಿಯವರಿಗೆ ಮದುವೆ ಭಾಗ್ಯ ಮಗನಿಗೆ ಆಗಿರ್ಬೋದು, ಮಗಳಿಗೆ ಆಗಿರ್ಬೋದು. ಇವರಿಗೆ ಒಳ್ಳೆ ಉದ್ಯೋಗಸ್ಥರ ಗಂಡ ಸಿಗ್ತಾನೆ. ಹೆಣ್ಣು ಮಕ್ಕಳಿಗೆ ಒಳ್ಳೆ ಜಾಬು, ಒಳ್ಳೆ ನೌಕರಿ ಮತ್ತು ಅವರು ಚಿಕ್ಕ ಪುಟ್ಟ ಸಂಪಾದನೆಯಲ್ಲಿ ಉಳಿತಾಯ, ಆರೋಗ್ಯದಲ್ಲಿ ಉಳಿತಾಯ, ಸಂತಾನದಲ್ಲಿ ಉಳಿತಾಯ. ಫ್ಯಾಮ್ಲಿ ಮ್ಯಾಟ್ರ್ ಅಂದಮೇಲೆ ಚೆನ್ನಾಗಿದ್ರೇ ಫ್ಯಾಮ್ಲಿ ಚೆನ್ನಾಗಿರುತ್ತೆ ಅಂತ ನೋಡಿ. ಏನೋ ಸ್ವಲ್ಪ ಏರುಪೇರು ಆಗ್ಬಿಟ್ನಂದ್ರೆ ಏನು ಮಾಡೋಕ್ಕಾಗಲ್ಲ ಅನ್ನಂಥ ಪ್ರಕಾರದಲ್ಲಿ ಇವರು ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ಮದುವೆ ಭಾಗ್ಯ ತುಂಬ ಚೆನ್ನಾಗಿರುತ್ತೆ. ಮದುವೆಯಲ್ಲಿ ಏನು ತೊಂದರೆ ಇಲ್ಲ, ಅದರಲ್ಲಿ ತುಂಬ ಅನುಕೂಲ ಆಗಂಥ ಮಾರ್ಗದರ್ಶನ. ಮತ್ತು ಉದ್ಯೋಗ ಯೋಗ ಸಹಿತ ಚೆನ್ನಾಗಿದೆ. ಜಾಬ್, ಕೆಲಸ ಕಾರ್ಯ, ಇವರು ಕೈ ಹಾಕಿದ ಕೆಲಸ ಇವರಿಗೆ 100ಕ್ಕೆ 100 ಸಕ್ಸಸ್ ಆಗಂಥ ಮಾರ್ಗದರ್ಶನ ಇರ್ತದೆ. ಮತ್ತು ಇವರಿಗೆ ವ್ಯಾಪಾರಸ್ಥರು ಅಂತ ಹೇಳಿದ್ರೆ ಹೂವು ಆಗಿರ್ಬೋದು, ಬಟ್ಟೆ ಅಂಗಡಿ ಆಗಿರ್ಬೋದು, ಹೋಲ್ಸೇಲ್ ರೇಟ್ ಆಗಿರ್ಬೋದು, ಈ ಸೇಟ್ಜಿ ಆಗಿರ್ಬೋದು, ಪ್ರತಿಯೊಬ್ಬರು ಮತ್ತು ಈ ಬಂಗಾರ, ಬೆಳ್ಳಿ, ಚಿನ್ನ ಮತ್ತು ಯಾವುದೋ ಒಂದು ವ್ಯಾಪಾರ ಮಾಡೋರಿಗೆ ಈ ವರ್ಷ ತುಂಬ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಯವರಿಗೆ ಗ್ರಹಗತಿಗಳಲ್ಲಿ ಬಿಸ್ನೆಸ್ನಲ್ಲಿ ತುಂಬ ಅನುಕೂಲವಾಗಿದೆ. ಮತ್ತು ಇಲ್ಲಿವರೆಗೆ ವೃಶ್ಚಿಕ ರಾಶಿಯವರು ಮಾಡಬೇಕಾಗಿದೆ ಇಷ್ಟೇ, ಸ್ವಲ್ಪ ಮನೆ ಕುಲದೇವರ ಕಡೆ ಒಂದು ಭಾಗಿಸಬೇಕು, ಆರಾಧನೆ ದೇವರ ಸತೆ ಮಾಡಬೇಕು. ನೋಡಿ, ಇವತ್ತು ಕುಲದೇವರು ಬೇರೆ, ಆರಾಧನೆ ದೇವರು ಬೇರೆ ಅಂತ ಇರ್ತದೆ ಕೆಲವು ಜನಗಳಿಗೆ. ಮನೆ ದೇವರು ಒಂದು ಥರ ಪೂಜೆ ಮಾಡಿದ್ರೆ ಆರಾಧನೆ ದೇವರು ಎರಡು ಥರ ಪೂಜೆ ಮಾಡೋಂಥ ಜನ ಇರ್ತಾರೆ. ಅದು ಸತಿ ಆರಾಧನೆ ಮಾಡಿದ್ರೆ ಕರೆಕ್ಟ್. ಅದು ಭೂಮಿಗೆ, ಯಾಕಂದರೆ ಭೂಮಿ ಗ್ರಹ ಅನ್ನೋದು ಭಾರಿ ಕೆಟ್ಟ ಗ್ರಹ ಇರ್ತದೆ. ನಾವು ಹೇಳೋದಿಷ್ಟೇ, ಜನಗಳಿಗೆ ಕೆಲಸ, ಕಾರ್ಯ, ವ್ಯಾಪಾರ, ಉದ್ಯೋಗ, ಬಿಸ್ನೆಸ್, ಮದುವೆ ನಿಮ್ಮ ಜೀವನದಲ್ಲಿ ಕರೆಕ್ಟವಾಗಿ ಪಾಯಿಂಟ್ ಇದೆ ಈ ವರ್ಷ ನಿಮ್ಮ ಹೆಸರಿಗೆ ವೃಶ್ಚಿಕ ರಾಶಿಯಲ್ಲಿ. ನೀವೇನು ಭಯ ಪಡಬೇಕಾಗಿಲ್ಲ. ನಿಮಗೆ ಭೂಮಿಗ್ರಹ ಹೋಗ್ಬೇಕಂದ್ರೆ ಭೂಮಿ ದೋಷ ಹೋಗ್ಬೇಕಂದ್ರೆ ಬೆಳಗ್ಗೆ ನೀವು ಎದ್ದೊಳಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಪರ್ಫೆಕ್ಟಾಗಿ ಟೈಮ್ ಪ್ರಕಾರ ನಿದ್ದೆ ಮಾಡಿ, ಟೈಮ್ ಪ್ರಕಾರ ಊಟ ಮಾಡಿ, ಟೈಮ್ ಪ್ರಕಾರ ಹೇಳಿ. ನೋಡಿ, ಕೆಲವು ಜನ ಏನು ಹೇಳ್ತಾರೆ ಅಂದರೆ ಮೆಡಿಟೇಷನ್ ಮಾಡ್ತಿರ್ತಾರೆ, ಕೆಲವು ಜನ ವಾಕಿಂಗ್ ಮಾಡ್ತಿರ್ತಾರೆ, ಕೆಲವು ಜನ ಬೇಗ ಊಟ ಮಾಡಿ ಬೇಗ ಮಲ್ಕೊತಾರೆ. ಇದು ಮನುಷ್ಯನಿಗೆ ಆಯಸ್ಸು ಮುಖ್ಯ, ಆರೋಗ್ಯ ಮುಖ್ಯ, ಕೆಲಸ ಮುಖ್ಯ. ಪ್ರತಿಯೊಂದದಕ್ಕೆ ಒಂದು ಕೆಲಸ ಬರ್ಬೇಕಂತ ಹೇಳಿದ್ರೆ, ನಾವು ಕೆಲಸ ಮಾಡ್ಬೇಕಂದ್ರೆ ನಾವು ಅದ್ರ ಮೇಲೆ ಎಫೆಕ್ಟ್ ಆಗಬೇಕು, ಅದು ನಮ್ಮ ಮೇಲೆ ಎಫೆಕ್ಟ್ ಹಾಕೋದಿಲ್ಲ. ನಾವು ಪ್ರಯತ್ನ ಮಾಡಬೇಕು. ನಾವು ಪ್ರಯತ್ನ ಮಾಡಿದ್ರೆ ನಮ್ಗೆ ಖಂಡಿತ ಫಲ ಸಿಗುತ್ತೆ. ಅಯ್ಯೋ ಏನಾಗುತ್ತೆ ಬಿಡು ಗುರುಗಳೇ, ಕೈ ದೇವ್ರಿಟ್ಟಂಗೆ ಆಗುತ್ತೆ ಅಂತ ಹೇಳ್ತಾರೆ ನೋಡಿ. ದೇವ್ರಿಟ್ಟಂಗೆ ಆಗೋದಿಲ್ಲ. ದೇವರಿಗೆ ನಾವು ಅಪೋಸಿಟ್ ಒಳಗೆ ದೇವರೇ ನೀನು ನಮ್ಗೆ ಬೇಗ ಎದ್ದೊಳಿಸು, ಬೇಗ ಕೆಲಸ ಮಾಡಿಸು, ಬೇಗ ಕಾರ್ಯ ಮಾಡಿಸು ಅಂತ ನಾವು ದೇವ್ರ ಹತ್ರ ಬೇಡ್ಕೋಬೇಕು ಹೊರತಾಗಿ ದೇವ್ರು ಇಟ್ಟಂಗೆ ಆಗುತ್ತಂತ ದೇವ್ರು ಎದ್ದಾಗ ನಾವು ಎದ್ದೊಳಕ್ಕೆ ಆಗೋದಿಲ್ಲ. ಇವತ್ತೆಷ್ಟೋ ದೇವರ ದೇವತೆಗಳು ಕೆಲವು 12:30ಯಿಂದ ಪೂಜೆ ಮಾಡ್ತಾರೆ, ರಾತ್ರಿ 1:30 ಪೂಜೆ ಮಾಡ್ತಾರೆ, 3:30 ಪೂಜೆ ಮಾಡ್ತಾರೆ, ಬ್ರಾಹ್ಮಣ ಮುಹೂರ್ತದಲ್ಲಿ ಎಷ್ಟೋ ಜನ 5:30 ಪೂಜೆ ಮಾಡ್ತಾರೆ. ಅಂಥ ದೈವ ಭಕ್ತಿ ಪ್ರಕಾರದಲ್ಲಿ ಪೂಜೆ ಮಾಡೋರು ಬೇಕಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ, ಹಿಂದೂ ಜನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಮಾನವ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ನೋಡಬೇಕಂದ್ರೆ ಪ್ರತಿಯೊಂದು ಕ್ಯಾಸ್ಟಲ್ಲಿ ಇರ್ಬೋದು, ಪ್ರತಿಯೊಂದು ಜಾತಿಯಲ್ಲಿ ಇರ್ಬೋದು, ಮನುಷ್ಯ ಮಾನವ ಜೀವನದಲ್ಲಿ ಹುಟ್ಟಿದ ಮೇಲೆ ಅವರು ಎಲ್ಲರೂ ಬೆಳಿಗ್ಗೆ ಎದ್ದೇಳಬೇಕು, ಕೆಲ್ಸಕ್ಕೆ ಹೋಗಬೇಕು, ಕಾರ್ಯ ಮಾಡಬೇಕು, ನಿತ್ಯ ಕ್ರಿಯೆ ಮಾಡಬೇಕು. ನಮಗೆ ಪ್ರತಿಯೊಂದಲ್ಲಿ ನಮಗೆ ಕೆಲಸ ಆಗಬೇಕನ್ನೋದು ಪ್ರಸಂಗ ಇರುತ್ತೆ, ಖಂಡಿತವಾಗಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ವೃಶ್ಚಿಕ ರಾಶಿಯವರು ನೀವು ಮಾಡಬೇಕಾಗಿದ್ದೆ ನಿಮ್ಮ ಕುಲದೇವರಿಗೆ ಆರಾಧನೆ ಮಾಡಿ. ಮತ್ತು ನಿಮಗೆ ಶನಿ ಕಾಟ ಹೋಗ್ಬೇಕಂದ್ರೆ ಆಂಜನೇಯ ಸ್ವಾಮಿಗೆ ಎಳ್ಳು ದೀಪ ಅಂತ ಹೇಳ್ತೀವಿ ನಾವು. ಎಳ್ಳು ದೀಪ ಕೇಳಿರ್ತೀರಿ ನೀವು, ಕಪ್ಪುದು. ನಿಮಗೆ ಭೂಮಿ ಗ್ರಹ ಶನಿ ಗ್ರಹ ಹೋಗ್ಬೇಕಂದ್ರೆ ಒಂದು 21 ಎಳ್ಳದು ಬತ್ತಿ ಥರ ಆಗ್ಬೋದು, ಎಳ್ಳದು ಒಂದು ಉಂಡೆ ಥರ ಮಾಡ್ತಾರೆ. ಅದು ಒಂದು ಸಲ ಕಪ್ಪೆಳ್ಳು ತಗೊಂಡು ಎಣ್ಣೆ ಒಳಗಡೆ ಕಡಲೆ ಎಣ್ಣೆ ಆಗೋದು, ಕೊಬ್ಬರಿ ಎಣ್ಣೆ ಆಗ್ಬೋದು, ತುಪ್ಪ ಆಗಿರ್ಬೋದು, ಅದು ಎರಡು ಸಿಗಲಿ ಅಂದರೆ ಮತ್ತು ದೀಪದ ಎಣ್ಣೆ ಅಂತ ಹೇಳ್ತೀವಿ. ಆ ದೀಪದ ಎಣ್ಣೆಲ್ಲ ಅದ್ದಿಕೇಸಿ ಆಗ್ನಿದಲ್ಲಿ ಹಾಕಲಿ. ನೀವು ಆ ಥರ ಹಾಕಿದ್ರೆ ನಿಮ್ಮಲ್ಲಿ ನಿದ್ದೆ ಕಡಿಮೆ ಆಗ್ತದೆ, ಜ್ಞಾನ ಬರುತ್ತೆ, ಮುಂದಿನ ಕೆಲಸ ಕಾರ್ಯದಲ್ಲಿ ಅನುಕೂಲ ಆಗುತ್ತೆ. ಬೆಳಿಗ್ಗೆ ಯಾವಾಗ ನಾವು ಮಂಚದ ಮೇಲೆ ಮಲ್ಕೊಂತೀವಿ, ಬೆಳಿಗ್ಗೆ ಯಾವಾಗ ಕಾಲು ಕೆಳಗಡೆ ಇಟ್ಟು ಎದ್ದು ಬಿಟ್ನಂದ್ರೆ ಅವನ ಕೆಲಸನೇ ಕಾಲು ಇಟ್ಟಂಗೆ ಕೆಲಸಗಳಾಗ್ತಾವೆ. ಅಯ್ಯೋ ನಾನು ಆ ಕಡೆ ಒಳ್ಳಾಡಿ ಈ ಕಡೆ ಒಳ್ಳಾಡಿ ನಿದ್ದೆ ಬರ್ಲಾರ ಥರ ನಾಟಕ ಮಾಡಿ ಮಲ್ಕೊಂಡ್ಬಿಟ್ನಂದ್ರೆ ಅವನ ಜೀವನದಲ್ಲಿ ಅವನು ಉದ್ಧಾರ ಆಗೋದಿಲ್ಲ. ಅದರಿಂದ ನೀವು ಬೆಳಿಗ್ಗೆ ಎದ್ದು ಕೇಸಿ ದೇವರಿಗೆ ನಮಸ್ಕಾರ ಮಾಡಿ ಮತ್ತು ನೀವು ಮಾಡೋಂಥ ಕೆಲಸದಲ್ಲಿ ಮುಂದೆ ಬಂದರೆ ನಿಮ್ಗೆ ಯಾವುದು ಕರೆಕ್ಟ್ ಆಗುತ್ತೆ. ಇವರಿಗೆ ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ಅವಳ ಭಾಳ ಒಳ್ಳೇದಂತ ಹೇಳ್ಬೋದು. ಅವಳ ಲಕ್ಕಿ ಹರಳು ಅವಳಂತ ಬರುತ್ತೆ. ಬಟ್ಟೆ ಒಳಗಡೆ ವೈಟ್ ಬಟ್ಟೆ ಹಾಕ್ಕೊಳ್ಳಿ ನೀವು, ಖಂಡಿತ ಆಗುತ್ತೆ. ಪಚ್ಚ ಅದು ಆಗುತ್ತೆ, ಅದು ಒಳ್ಳೇದಾಗಂತ ಮಾರ್ಗದರ್ಶನ ಇರುತ್ತೆ. ಶುಕ್ರವಾರ ದಿನ ಸಾಲ ತೆಗಿಬೇಡಿ, ಸಾಲ ಕೊಡಬೇಡಿ, ಅಲ್ಲಿ ಸ್ವಲ್ಪ ನಿಮಗೆ ಎಫೆಕ್ಟ್ ಕೊಡೋಂಥ ಒಂದು ಮಾರ್ಗದರ್ಶನ ಇರುತ್ತೆ. ಯೂಟ್ಯೂಬ್ ವೀಕ್ಷಕರಿಗೆ ಎಲ್ಲರಿಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಒಳ್ಳೇದಾಗಲಿ ಅನ್ನೋದು ನಮ್ಮ ಮಾರ್ಗದರ್ಶನ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತು ನಾವು ನಿಮಗೆ ಭೇಟಿ ಆಗ್ತೀವಿ. ಎಲ್ಲರಿಗೆ ಒಳ್ಳೇದಾಗಲಿ. ನಮಸ್ಕಾರ.